ನೋಡಿ ಎಷ್ಟು ದೊಡ್ಡದು ಸಿಗ್ತಾ ಉಂಟಾ. ಈ ಗದ್ದೆಯಲ್ಲಿ ಸ್ವಲ್ಪ ದೊಡ್ಡ ದೊಡ್ಡದುಂಟು.
ಹ್ಮ್ ಹಾ.
ಎಷ್ಟು ದೂರ ಉಂಟು ಗೊತ್ತುಂಟ ಅದು? ಝೂಮ್ ಮಾಡಿದ್ದು ನೋಡಿ.
ಪ್ಲೇ.
ಸೆಕೆ ಆಗ್ತದೆ ಸ್ನಾನ ಮಾಡಿ ಒಮ್ಮೆ ಬಂದರೆ. ಇನ್ನು ನೋಡಿ ಒಂದು ರಾಶಿ. Hello, good morning. ಇವತ್ತೊಂದು ಹೊಸ ವಿಡಿಯೋದೊಂದಿಗೆ ನಾನು ನಿಮ್ಮೊಂದಿಗಿದ್ದೇನೆ. Welcome back to my channel. ಇವತ್ತು ಇವಾಗ ಸ್ಕೂಲಿಗೆ ಹೊರಟಿದ್ದೇವೆ. ನಾ ಮಗಳಿಗೆ ನಾನು ಸ್ಕೂಲಿಗೆ ಹೊರಡ್ತಾ ಇದ್ದಾಳೆ ಅವಳು. ಇಲ್ಲಿ ನಾನು ಕೂಡ ಟಿಫಿನ್ ರೆಡಿ ಮಾಡಿದ್ದೆ. ಇವತ್ತು ನೂಡಲ್ಸ್ ಹಾಕಿದ್ದು, ಫಸ್ಟ್ ಡೇ ಅಲ್ವಾ, ಹಾಗೆ. ಸ್ನ್ಯಾಕ್ಸಿಗೆ ಉಂಟಲ್ವಾ, ನಾನು ಮತ್ತೆ ಏನಾದರೂ ತಕೊಂಡು ಹಾಕ್ತೇನೆ ಆಯಿತಾ?
ಹ್ಮ್.
ಓಕೆನಾ?
ಅದು ಸ್ಪೂನ್ ಮೇಲೆ ಇಡಬೇಕಿತ್ತು, ಸ್ಕೂಲಲ್ಲಿ ತೆಗ್ಲಿಕ್ಕೆ ಆಗ್ತದಾ?
ಹಾಂ, ಆಗ್ತದೆ.
ಹ್ಮ್.
ತಿನ್ನಬೇಕು ಫ್ರೂಟ್ಸ್ ಸಹ, ಓಕೆನಾ?
ಹಾ. ಓಕೆ. ಅಬ್ಬ.
ಸ್ನ್ಯಾಕ್ಸ್ ಇದು ಮತ್ತೆ ಹಾಕ್ತೇನೆ ಆಯಿತಾ? ಈಗ ಫ್ರೂಟ್ಸ್ ಇಲ್ಲ, ಫ್ರೂಟ್ಸ್ ತಕೊಂಡು ಹಾಕುವ, ಓಕೆನಾ?
ಓಕೆ.
ವಾಟರ್ ಬಾಟಲ್ ಬ್ಯಾಗಲ್ಲಿ ಇಟ್ಟಿದ್ದೇನೆ ಆಯಿತಾ?
ಹಾ. ಈಗ ಅಮ್ಮ ಟಿಫಿನ್ ಪ್ಯಾಕ್ ಮಾಡಿ ಆಯ್ತು ನಂದು ಅಲ್ಲ? ಪ್ಲೇ.
ಆಯ್ತು, ಬ್ಯಾಗ್ ಬ್ಯಾಗ್ ರೆಡಿ ಆಗಿದೆ ಇಲ್ಲಿ. ರಾಯ್ ಹಂಗಯ್ಯೇ, ರಾಯ್ ರಾಯ್ ಡುಬ್ಬ ಸತ್ತ. ನಿನ್ನದು ಹೇರ್ ಎಂತ ಸಿಲ್ಕಿ ಗೊತ್ತಾ, ಆಗ್ತದೆ. ನೀನು ನನ್ನಷ್ಟು ಹೈಟ್ ಆಗಿದ್ದೀ ನೋಡು, ಇನ್ನು ಸ್ವಲ್ಪ ಉಂಟು, ಹೈಟ್ ಆಗ್ತದೆ. ನಿನ್ನದು ಕೂದಲು ತುಂಬ ಜಾರುದಾಯ್ತು ನನಗೆ ಬಾಚುವಾಗ. ನೆನಪು ಮಾಡು ಸ್ನ್ಯಾಕ್ಸ್ ತಗೊಳ್ಳಿಕ್ಕೆ ಅಲ್ಲಿ
ಹಾ.
ಟಿಫಿನಿಗೆ.
ಹ್ಮ್.
ರಾಯ್ ಅವನು ಹೋಗುದು ನೋಡು, ಸೀದಾ ಹೋಗ್ತಾನೆ ಮೇಲೆ. ಓ ಮೋಹನ್ ಕಾಲೇಜಲ್ಲೇ. ಓ ಒಳ್ಳೆ ತಂಪು ಗಾಳಿ ಬರ್ತಾ ಉಂಟು. ಇವತ್ತಷ್ಟು ಮಳೆ ಕೂಡ ಇಲ್ಲ, ಒಳ್ಳೆ ಆಗ್ತದೆ. ಸ್ಕೂಲಿಗೆ ಹೋಗುವಾಗ ಮಳೆ ಇದ್ರೆ ಕಿರಿಕಿರಿ.
ಹ್ಮ್ ರೈನ್ ಕೋಟ್ ರೈನ್ ಕೋಟ್ ಹಾಕಿ ಎಲ್ಲ.
ರಾಯ್ ರಾಯ್ ಆಯ್ ಏ ಏ ಆಯ್ತು ಆಯ್ತಾ ಏ ಸ್ಕೂಲಿಗೆ ಬಿಡ್ಲಿಕ್ಕೆ ಹೊರಟದ್ದು. ನೀನು ಮೇಲೆ ಹತ್ತಾಯ್ತಾ? ಅಲ್ಲಿ ಇಲ್ಲಿ ಜಾರ್ತದೆ ಅಪ್ಪಲ್ಲಿ.
ಹಾ. ಅಮ್ಮ ಬಂದ್ರ ಬಂದ್ರು.
ಅವನಿಗೆ ಟಿವಿ ಹಾಕಿ ಕೊಟ್ಟದಕ್ಕೆ ಸುಮ್ಮನೆ ಕೂತಿದ್ದಾನೆ.
ಹಾ.
ಇವತ್ತು ಮಳೆ ಇಲ್ಲ, ಒಳ್ಳೇದಾಯ್ತಲ್ಲ. ಮಳೆಯಲ್ಲಿ ಸ್ಕೂಲಿಗೆ ಹೋಗ್ಲಿಕ್ಕೆ ಕಷ್ಟ ಆಗ್ತದೆ.
ಹಾ.
ಸಾಕಲ್ಲ?
ಹ್ಮ್.
ಸ್ವಲ್ಪ ಬಿಸಿಲುಂಟಲ್ಲ, ಹಾಗೆ ಅಕ್ಕ ಸ್ಕೂಲಿಗೆ ಹೋದ್ಲು, ಹೋದದ್ದೇ ಆಟ ಆಡ್ತಿದ್ದಾನೆ. ಆಯ್ತು, ಸಿಕ್ಕಿ ಬಿದ್ದ. ಇನ್ನು ಈ ಕಡೆ ತರಬೇಕು. ಸ್ಕೂಲಿಗೆ ಹೋದದ್ದೇ ಆಟ ಆಡ್ತಿದ್ದಾನೆ. ಬಿಸಿಲು ಕೂಡ ಉಂಟಲ್ಲ, ಸ್ವಲ್ಪ ಗಾಡಿ ಹೊರಗೆ ತಂದದ್ದು. ನಿಲ್ಲು, ಆ ಕಡೆ ತಗೊಂಡು ಹೋಗ್ತೇನೆ ಗುಡಿ, ನಿಲ್ಲು. ಅವನದ್ದು ಗಾಡಿ ನೋಡಿ ಒಳ್ಳೆ ಆಗ್ತದೆ ಈಗ ಬಿಸಿಲಿಗೆ, ಹಾಗೆ ಆಟ ಆಡ್ತಿದ್ದಾನೆ. ಟಾಟಾ ರಾಯ್, ಟಾಟಾ. ಎಲ್ಲಿ ಹೊರಟದ್ದು ರಾಯ್ದು ಗಾಡಿ? ಹಾಂ, ಒಳ್ಳೆ ಆಗ್ತದೆ ಅವನಿಗೆ. ಅಕ್ಕ ಸ್ಕೂಲಿಗೆ ಹೋಗಿದ್ದಾಳೆ, ಅವನದೊಬ್ಬನದ್ದೇ ಸಾಮ್ರಾಜ್ಯ. ಎಲ್ಲಿ ಹೋಗುದು? ಎಂತಾಯ್ತು? ಗಾಡಿ ಹತ್ತುದಿಲ್ವಾ ಮೇಲೆ ನಿನ್ನದು? ನಿನ್ನ ಗಾಡಿ ಏ ಈ ಕಡೆ ತರಬೇಡ, ಆ ಕಡೆ ಆ ಕಡೆ, ಅಲ್ಲಿ ಅಲ್ಲಿ ಆ ಕಡೆ ಟರ್ನ್ ನಿನ್ನ ಗಾಡಿ ಆ ಕಡೆ. ಬೀಳ್ತೀಯಾ? ಹಾಗೆಲ್ಲ ಈ ಕಡೆ ಈ ಕಡೆ ಬಾ. ಹಾಂ, ಇಲ್ಲಿ ಕೂತ್ಕೋ, ಇಲ್ಲಿ ಕೂತ್ಕೋ, ಹಾಂ ಕೂತ್ಕೋ. ಹಾಂ ಹೋಗ್ಲಿ ನಿಂದು ಗಾಡಿ. ಅಲ್ಲಿ ಡ್ಯಾಶ್ ಆಗ್ತದೆ, ಅಲ್ಲಿಗೆ ಆಕ್ಸಿಡೆಂಟ್ ಆಗ್ತದೆ ಗಾಡಿ. ರಿವರ್ಸ್ ತಕೊಂಡ್ ಬಾ, ರಿವರ್ಸ್. ಓ ನಮ್ಮ ಮನೆಯಲ್ಲಿ ಬಟ್ಟೆ ಒಣಗಿಸಿದ್ದು ನೋಡಿ, ಒಳ್ಳೆ ಬಿಸಿಲು ಬಂದಿದೆ ಅಲ್ಲ, ಹಾಗೆ. ಇದು ನಿನ್ನೆದೆಲ್ಲ ಒಣಗ್ಲಿಲ್ಲ. ಓ ಅವನು ಕರೆಯುವುದು ಐನಾಗಿ ಪೆಟ್ರೋಲ್ ಗಾಲ್ನಿ ಹೊಸ್. ಹ್ಮ್ ಏ ಏ ಏ ಏ ಏ ಏ ಆ ಗಾಡಿ ಸ್ಟಾರ್ಟ್ ಸ್ಟಾರ್ಟ್. ಪಿಪ್ ಪಿಪ್ ಕನ್ನೇಜೆ ಮುಯ್ ಕನ್ನೇಜೆ ಏ ಪಿಂ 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 ಕನ್ಯೆ ಕಶೆ ಉಂಚೆ ಕಚೆ ಕಚೆ ಪಿಪಿ ಪಿಪಿ ಪಿಪಿ. ಆ ವಾ ಕಲೆ ಓತು. ಹೋ, ಬಿಸಿಲುಂಟಂತೆ ಅವನಿಗೆ ಹೇಳುದು. ಹ್ಮ್. ಪುರೋ ಯಾ ಒಳಗೆ ಹೋಗುವ, ಸಾಕು ಸಾಕ, ಒಳಗೆ ಹೋಗುವ. ಇನ್ನು ಅವನಿಗೆ ಊಟ ಮಾಡಿಸುದು ಅಂತ. ಊಟ ಮಾಡ್ತಾನ ನೋಡಬೇಕು. ಫಿಶ್ ಇದ್ರೆ ಸ್ವಲ್ಪ ಊಟ ಮಾಡ್ತಾನೆ. ಮೆಮ್ಮಿ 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 ರಾಯ್ ಮೆಮ್ಮಿ. ರಾಯ್ ಮಿಮಿ ಫಿಶ್ ಫಿಶ್ ಏ ರಾಯ್ ರಾಯ್. ಇವನಿಗೆ ಊಟ ಮಾಡಿಸ್ಲಿಕ್ಕೆ ನೋಡಿ ಎಷ್ಟು ಸರ್ಕಸ್ ಮಾಡ್ಬೇಕಂತ. ಮತ್ತೆ ಫಿಶ್ ಮಾತ್ರ ತಿನ್ನುದು, ಇದು ಬೇಡ ನೋಡಿ. ಫಿಶ್ ನೋಡಿದ್ರೆ ತಿಂತಾನೆ. ಫಿಶ್ ಮಿಮ್ಮಿ ಅಮ್ಮಮ್ಮ ಆ, ಅವನಿಗೆ ಅದಕ್ಕೆ ಕೊಡ್ಬೇಕಂತೆ ಡಾಗಿಗೆ. ಆ ಆಮ್ ಅತ ಬಾಬಾ ಡಾಗಿಗೆ ಸಹ ಊಟ ಮಾಡಿಸ್ಬೇಕಂತೆ ಅವನದ್ದು. ಅಮ್ಮ ಆಮ್ ಡಾಗ್ ಅಮ್. ಇನ್ನು ಇದೆಲ್ಲ ಊಟ ಎಲ್ಲ ಮಾಡಿಸಿದ ನಂತರ ನಾನು ವಿಡಿಯೋ ಕಂಟಿನ್ಯೂ ಮಾಡ್ತೇನೆ. ಇವಾಗ ನಾನು ಮಗಳಿಗೆ ಸ್ಕೂಲಿಂದ ಕರ್ಕೊಂಡು ಬರಲಿಕ್ಕೆ ಹೊರಟೆ. ಮಧ್ಯದಲ್ಲಿ ನಾನೇನು ವಿಡಿಯೋ ಮಾಡಲಿಲ್ಲ. ಹೀಗೆ ನಾರ್ಮಲಿ ನೋಡಿ ಇಲ್ಲಿ ಅಪ್ಲೋಡ್ ಮಾಡಿದ ವಿಡಿಯೋವನ್ನೇ ಅಪ್ಲೋಡ್ ಮಾಡೋದು ಅಂತ. ಸೊ ಇವಾಗ ಮಗಳಿಗೆ ಕರ್ಕೊಂಡು ಬರೋದು. ಇಲ್ಲಿ ನೋಡಿ ನನ್ನ ಮಗ ಎಲ್ಲಿಯಾದರೂ ಹೋಗುವಾಗ ತುಂಬ ಹಠ ಮಾಡ್ತಾನೆ. ಬಟ್ ಸ್ಕೂಲಿಗೆ ಕರ್ಕೊಂಡು ಬರ್ಲಿಕ್ಕೆ ಹೋಗುವಾಗ ಬಿಡು ಬರುವಾಗ ಅವನಿಗೆ ಗೊತ್ತಾಗ್ತದೆ, ಈಗ ಅಮ್ಮ ಸ್ಕೂಲಿಗೆ ಹೋಗ್ತಿದ್ದಾರಂತ, ಏನು ಹಠ ಮಾಡೋದಿಲ್ಲ. ಅಲ್ಲಿ ನೋಡಿ ಅಂತ. ಟಾಟಾ ಕರ್ ಬಿಯ ಬೈ ಕಪೋನಟ್ಕ ಟಾಟಾ ನೋಡ್ತಾ ಇದ್ದಾನೆ. ಓಕೆ, ನಾನಿನ್ನು ಹೋಗುದು. ಮಗಳಿಗೆ ಕರ್ಕೊಂಡು ಬಂದು ಮತ್ತೆ ವಿಡಿಯೋ ಕಂಟಿನ್ಯೂ ಮಾಡ್ತೇನೆ.
म्हाका ते लायक ते आं ते बरें आसता. Ten rupees.
ಅದು ಫೈವ್ ರುಪೀಸ್ ಇದೆ ಎರಡು. ನನ್ನ ಮಗಳು ಬಂದ್ಲು ಸ್ಕೂಲಿಂದ. ಬರುವಾಗ ಸ್ವಲ್ಪ ತಿಂಡಿ ಎಲ್ಲ ತಂದದ್ದು. ಇನ್ನೀಗ ಹಾಲು ಕೊಡಬೇಕು ಅವಳಿಗೆ, ಇನ್ನು ಟೀ ಕುಡಿಲಿಕ್ಕಿದೆ. ನನ್ನ ಮಗ ಬೇಗ ಒಂದು ಪ್ಲಾಸ್ಟಿಕ್ ಮುಂದೆ ತಗೊಂಡು ಹೋದ ತಿಂಡಿದು.
ಇನ್ನೀಗ ಟೀ ಕುಡಿಯುವುದು. ಅದು ನರ್ತೆ ತರಲಿಕ್ಕೆ ಬಂದಿದ್ದೇನೆ ನಾನು ಇವತ್ತು. ಮೊನ್ನೆದು ಸಾಕಾಗುದಿಲ್ಲ. ಬಾಬು ಸಾದ್ದರ್, ಬಾಬು ಸಾದ್ದರ್. ಅಲ್ಲಿ ಒಂದು ಪಿಕಾಕ್ ಉಂಟು ನೋಡಿ ಅಂತೆ, ಕಾಣ್ತಾ ಉಂಟಾ? ಈ ಗದ್ದೆಯಲ್ಲಿ ಉಂಟಾ ಇಲ್ವಾ ಗೊತ್ತಿಲ್ಲ, ನೋಡಬೇಕು. ಅದೊಂದು ಒಂದು ಸಲ ತಂದಿಟ್ಟಿದ್ದೇನೆ ಅಂತ ಬರುದು, ನೋಡಬೇಕು ಎಂತ ಅಂತ. ನೋಡಿ ಇಲ್ಲಿ ಮಕ್ಕಳನ್ನು ಸಹ ಕರ್ಕೊಂಡು ಬಂದಿದ್ದೇನೆ. ಇವನ್ನೆಲ್ಲ ಕರ್ಕೊಂಡು ಕಷ್ಟ ಆಗೋದು ಮಕ್ಕಳನ್ನು.
ಇಲ್ಲಿ ಅಮ್ಮ ಇದು ಗದ್ದೆಗೆ ಬಂದಿದ್ದಾರೆ ಅಲ್ಲ, ಇಲ್ಲಿ ತುಂಬ ಸಿಗ್ತಾ ಉಂಟು. ಇಲ್ಲಿ ನೋಡಿ ಎಷ್ಟು ದೊಡ್ಡ ಗದ್ದೆ. ಹಾಗಾಗಿ ಅಮ್ಮ ತೆಗ್ತಾ ಇದ್ದಾರೆ ಅಲ್ಲಿ ನರ್ತೆ ನರ್ತೆ. ರಾಯ್ ಸಾರಿ. ಅಯ್ಯೋ
ನೋಡಿ ಎಷ್ಟು ದೊಡ್ಡದು ಸಿಗ್ತಾ ಉಂಟಾ. ಈ ಗದ್ದೆಯಲ್ಲಿ ಸ್ವಲ್ಪ ದೊಡ್ಡ ದೊಡ್ಡದುಂಟು, ಅದರಲ್ಲಿ ಕಾಣ್ತಾ ಇಲ್ಲ.
ಹ್ಮ್ ಹಾ ಆಚೆಲ್ಲ ಹೋಗಿ ಸ್ವಲ್ಪ ನೋಡಬೇಕು.
ಮತ್ತೆ ತೋರಿಸ್ತೇನೆ ವಿಡಿಯೋದಲ್ಲಿ.
ಹಾ
ಹ್ಮ್ ಅಲ್ಲಿ ಗದ್ದೆಗೆ ಹೋಗಿ ಬಂದದ್ದು ಬಂದದ್ದೇ ನಾನು ಪ್ಯಾಂಟ್ ಚೇಂಜ್ ಮಾಡಿದೆ, ಎಲ್ಲ ಇಷ್ಟೆಲ್ಲ ಕೆಸರಾಗಿತ್ತು. ಹಾಗೆ ಮಕ್ಕಳದ್ದು ಸ್ನಾನ ಆಯಿತು, ಇಬ್ಬರದ್ದು ಸಹ. ಇನ್ನು ನಾನು ಸ್ನಾನ ಮಾಡಬೇಕು. ಇದು ನಾಳೆ ದೋಸೆಗೆ ಅಕ್ಕಿ ಸ್ವಲ್ಪ ಇದುಂಟು ತುಂಬ ಅಂತ ನೋಡಿ, ಭತ್ತ ಎಲ್ಲ ತುಂಬ ಉಂಟು ನೋಡಿ, ಈ ರೀತಿ ಭತ್ತ ಎಲ್ಲ ಉಂಟು. ಅದನ್ನೀಗ ತೆಗಿಬೇಕು. ಇನ್ನು ಸ್ನಾನಕ್ಕೆ ಸಹ ಹೋಗ್ಬೇಕು. ತೆಗೆದು ಸ್ವಲ್ಪ ನೆನೆಸಿಟ್ಟು ಮತ್ತೆ ಸ್ನಾನಕ್ಕೆ. ಸೊಳ್ಳೆ ನೋಡ, ಸ್ನಾನಕ್ಕೆ ಹೋಗ್ಬೇಕು ಮತ್ತೆ. ನಾನು ನಿಮಗೆ ಮತ್ತೆ ತೋರಿಸ್ತೇನೆ ನರ್ತೆ ಎಷ್ಟು ತಂದಿದ್ದೇನೆ ಅಂತ. ಸ್ವಲ್ಪವೇ ಸಿಕ್ಕಿತು. ಅಲ್ಲಿ ಒಂದು ನವಿಲು ಕಾಣ್ತಾ ಉಂಟು, ಇಲ್ಲಿ ಕೊಡು ಕ್ಯಾಮ್ರಾ.
ಮತ್ತೆ ದೊಡ್ಡ ಸಿಕ್ಕಿತ್ತಲ್ಲ.
ಇಲ್ಲಿ ಒಂದು ನವಿಲು ಕಾಣ್ತಾ ಉಂಟು ನೋಡಿ, ಎಷ್ಟು ದೂರ ಉಂಟು ಗೊತ್ತುಂಟ ಅದು. ಝೂಮ್ ಮಾಡಿದ್ದು ನೋಡಿ, ಎಷ್ಟು ಝೂಮ್ ಮಾಡಿದ್ದೇನೆ ನಾನು, ಅಷ್ಟು ದೂರದಲ್ಲಿ ಉಂಟದು ನೋಡಿ. ನಾನಿಷ್ಟು ಝೂಮ್ ಮಾಡಿದ್ದು.
ಸ್ನಾನಕ್ಕೆ ನೀರು ತರಲಿಕ್ಕೆ ಹೋಗುದು. ಅಕ್ಕಿ ನೆನೆಸಿ ಇಟ್ಟೆ. ಲಗ್ಗಿ ಫುಲ್ ಲಗ್ಗಿ ಒಂಥರ ಒಳ್ಳೆ ಆಗ್ತದೆ ಗೊತ್ತುಂಟ ಇಲ್ಲಿ. ಇನ್ನು ಸ್ನಾನ ಮಾಡಿ ಸ್ವಲ್ಪ ಇವತ್ತಿಂದ ಸ್ಕೂಲ್ ಸ್ಟಾರ್ಟ್, ಹೇಗೂ ಬರೀಲಿಕ್ಕೆ ಕೂತ್ಕೊಳ್ಬೇಕು. ಇನ್ನು ನಿಮ್ದು ಹೋಮ್ವರ್ಕ್ ಎಲ್ಲ ಉಂಟಲ್ಲ. ಅಡುಗೆ ಎಲ್ಲ ಆಗಿದೆ, ಅಡುಗೆ ಉಂಟು ಮಾಡಿ.
ಲೆಲ್ಲ.
ಬಂದದ್ದು ಇದು ಸೆಕೆ ಸೆಕೆ ಆಗ್ತದೆ. ಸ್ನಾನ ಮಾಡಿ ಬಂದದ್ದೆ ಒಮ್ಮೆ ಫ್ರೆಶ್ ಫೀಲ್ ಆಯ್ತು. ಇನ್ನು ನೋಡಿ, ಇಷ್ಟು ಬಟ್ಟೆ ಉಂಟು ಮಡಿಚಲಿಕ್ಕೆ. ಇದು ನಿನ್ನೆದು, ಇದು ಇವತ್ತಿದ್ದು, ಇಷ್ಟುಂಟು ಬಟ್ಟೆ.
ಟೂ.
ಇದೆಯಾ ಲೇಸ್ ತಂದಿರ್ತದೆ.
ನಾನು.
ಇನ್ನು ಬಟ್ಟೆ ಎಲ್ಲ ಮಡಚಿ ಆಯ್ತು. ಇನ್ನು ಇನ್ನು ಸ್ವಲ್ಪ ಹೋಮ್ವರ್ಕ್ ಎಲ್ಲ ಮಾಡಿಸ್ಲಿಕ್ಕೆ ಉಂಟು. ಇವತ್ತಿನ ವಿಡಿಯೋ ಇಷ್ಟೇನೆ, ಮತ್ತೇನಿಲ್ಲ. ಆ, ಇನ್ನು ವಿಡಿಯೋ ಎಂಡ್ ಮಾಡುದು. ಹಾ, ವಿಡಿಯೋ ಎಂಡ್ ಮಾಡುವ ಮುಂಚೆ ನಿಮಗೆ ನರ್ತೆ ಎಷ್ಟು ತಂದಿದ್ದೇನೆ ಅಂತ ತೋರಿಸ್ಬೇಕಲ್ವಾ? ಅದನ್ನೊಂದು ನಾನು ನಿಮಗೆ ತೋರಿಸಿ ಇವತ್ತಿನ ಈ ವಿಡಿಯೋ ಎಂಡ್ ಮಾಡ್ತೇನೆ. ಹಾಗೆ ವಿಡಿಯೋವನ್ನು ಲೈಕ್ ಮಾಡಲಿಕ್ಕೆ ಅಂತೂ ಮರಿಬೇಡಿ. ವಿಡಿಯೋವನ್ನು ಲೈಕ್ ಮಾಡಿ. ಹಾಗೆ ನನ್ನ ಚಾನಲನ್ನು ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಅವರು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಓಕೆ ಫ್ರೆಂಡ್ಸ್, ಇನ್ನು ನರತೆ ತೋರಿಸಿ ಈ ವಿಡಿಯೋವನ್ನು ಎಂಡ್ ಮಾಡ್ತೇನೆ. ಬಾಯ್. ಇವತ್ತು ನೋಡಿ ಇಷ್ಟೇ ಸಿಕ್ಕಿತ್ತು, ಆದರೆ ಸ್ವಲ್ಪ ದೊಡ್ಡ ದೊಡ್ಡದುಂಟು. ಇನ್ನು ನಾಳೆ ಒಂದು ಹೋಗಿ ನೋಡಬೇಕು. ಓಕೆ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಇಷ್ಟೇ. ನಾಳೆ ಇನ್ನೊಂದು ಹೊಸ ವಿಡಿಯೋದೊಂದಿಗೆ ಭೇಟಿಯಾಗೋಣ. Thank you for watching, take care, bye.